ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ಕೆಫೆಯಲ್ಲಿ ಆದಿ ತಾಂಡವ್ಗೆ ಏನು ಸಖತ್ ಐಡಿಯಾ ಬ್ರದರ್, ನಿನ್ನೆ ನೈಟ್ ಹೇಳಿದ್ರಿ ಅಲ್ಲ, ಅದು ಅಂತೂ ತುಂಬ ಚೆನ್ನಾಗಿದೆ ಅಂತ ಆದಿ ಹೇಳ್ತಾನೆ. ಅದಕ್ಕೆ Tandav thank you so much, ನೀವು ಅದನ್ನು ಕಂಡು ಹಿಡಿದ್ರಿ ಅಲ್ವಾ, ಅದಕ್ಕೆ all credit goes to you sir ಅಂತ ಹೇಳ್ತಾನೆ. ಅದಕ್ಕೆ ಆದಿ ಕೋಪದಿಂದ ನೋಡ್ತಾನೆ. ಆಗ ತಾಂಡವ್ ಸಾರಿ ಸಾರಿ ಸರ್ ಅಲ್ಲ brother, thank you so much brother ಅಂತ ಹೇಳ್ತಾನೆ. ಆಗ ಆದಿ ತಾಂಡವ್ ನಾನು ಔಟ್ ಆಫ್ ಕ್ಯೂರಿಯಾಸಿಟಿಗೆ ಒಂದು ಪ್ರಶ್ನೆ ಕೇಳಲ್ಲ ಅಂತ ಕೇಳ್ತಾನೆ. ಅದಕ್ಕೆ ತಾಂಡವ್ ಶೋರ್ ಬ್ರೋ ಕೇಳಿ, ಏನು ಬೇಕಾದರೂ ಕೇಳಿ ಅಂತ ಹೇಳ್ತಾನೆ. ಅದಕ್ಕೆ ಆದಿ ನಾ ಯಾಕೆ ನಿಮ್ಮನ್ನು ನಮ್ಮ ಆಫೀಸ್ಗೆ ಕರ್ಸ್ಕೊತಾ ಇಲ್ಲ ಗೊತ್ತಾ ಅಂತ ಆದಿ ಕೇಳ್ತಾನೆ. ಅದಕ್ಕೆ ತಾಂಡವ್ ಗೊತ್ತಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಆದಿ ನೀವೇ ಹೇಳಿದ್ರಿ ಅಲ್ಲ ಬ್ರದರ್, ನಾನು ಯಾರ ಕೈ ಕೆಳಗೂ ಕೆಲಸ ಮಾಡಲ್ಲ ಅಂತ, ಸೊ ನನ್ನ ಪ್ರಕಾರ ನೀವು ಇನ್ನು ಮುಂದೆ ಯಾವ ಆಫೀಸ್ಗೆ ಕಾಲು ಇಡ್ತೀರೋ ಆ ಆಫೀಸ್ ನಿಮ್ಮ ಓನ್ ಆಫೀಸ್ ಆಗಿರಬೇಕು ಅಂತ ಆದಿ ಹೇಳ್ತಾನೆ. ಅದಕ್ಕೆ ತಾಂಡವ್ ಎಮೋಷ್ನಲ್ ಆಗಿ thank you so much bro, seriously ನನ್ನ ಯಾರೂ ಇಷ್ಟೊಂದು ಅರ್ಥನೇ ಮಾಡ್ಕೊಂಡಿಲ್ಲ, ನಾನು ಇನ್ನು ಮುಂದೆ ಆಫೀಸ್ಗೆ ಹೋದರೆ ಆಫೀಸ್ಗೆ ನಂದಾಗಿರಬೇಕು ಅಂತ ಹೇಳಿದ್ರಲ್ಲ, ಈ ನಿಮ್ಮ ಒಳ್ಳೆ ಮನಸ್ಸಿಗೆ ನಾನು ಏನು ಹೇಳಬೇಕು ಅಂತ ಹೇಳ್ತಾನೆ. ಈ ಕಡೆ ಭಾಗ್ಯ ಮನೆಯಲ್ಲಿ ಮೀನಾಕ್ಷಿ ಸರಿ ಭಾಗ್ಯ ನಾ ಇನ್ನು ಹೊರಡ್ತೀವಿ ಅಂತ ಹೇಳ್ತಾಳೆ. ಅದಕ್ಕೆ ಧರ್ಮ ಹೇಗೂ ಟೈಮ್ ಆಗಿದೆ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಅದಕ್ಕೆ ಮೀನಾಕ್ಷಿ ಇಲ್ಲ ನಾವು ಇನ್ನೊಂದು ಸಲ ಬರ್ತೀವಿ, ಇವಾಗ ಕನಿಕಾ ಆಫೀಸ್ಗೆ ಹೋಗಬೇಕು, ಲೇಟಾಗುತ್ತೆ, ಭಾಗ್ಯ ಏನೇ ಬೇಕಿದ್ರೂ ಸಂಕೋಚ ಪಟ್ಕೊಳ್ದೆ ಕೇಳು ಸರಿನಾ ಅಂತ ಹೋಗ್ತಿರ್ಬೇಕಾದ್ರೆ ಆಗ ಕನಿಕಾ ಅತ್ತೆ ಒಂದು ನಿಮಿಷ, ಇನ್ನೂ ವೇಣು ಬಗ್ಗೆ ಡಿಸೈಡ್ ಮಾಡಿಲ್ಲ, ವೇಣು ಅದೇ ಡಿಸೈಡ್ ಮಾಡಬೇಕು ಅಲ್ವಾ ಭಾಗ್ಯ, ಮದುವೆನ ಎಲ್ಲಿ ಮಾಡಬೇಕು ಅಂತ ಅಂತಿದ್ಯಾ, ಪ್ಲೀಸ್ ಚೆನ್ನಾಗಿರೋ ಜಾಗದಲ್ಲಿ ಮಾಡೋಣ, ಯಾವುದಾದ್ರೂ ಹಾಳು ಕೊಂಪೆಯಲ್ಲಿ ಮಾಡೋದು ಬೇಡ ಅಂತ ಹೇಳ್ತಾಳೆ. ಆಗ ಕುಸುಮ ನೋಡು ಕನಿಕಾ, ನಮಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳ್ತಾಳೆ. ಆಗ ಕನಿಕಾ ಅದು ಹೇಗಾಗುತ್ತೆ ಕುಸುಮ ಆಂಟಿ ಅಂತ ಕೇಳ್ತಿರ್ಬೇಕಾದ್ರೆ ಮೀನಾಕ್ಷಿ ಕನಿಕಾ ಅವರು ಹೇಳ್ತಿದ್ದಾರೆ ತಾನೇ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡಿಕೊಡ್ತೀವಿ ಅಂತ, ಮಾಡಲಿ ಬಿಡು, ಅವರಿಗೆ ಹೇಗೆ ಅನುಕೂಲನೋ ಹಾಗೆ ಮಾಡ್ತಾರೆ, ಆಗಲೇ ತುಂಬ ಹೊತ್ತಾಯಿತು ಹೊರಡೋಣ ಬಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಆದಿ ನೀವು ನನ್ನ ತುಂಬ ಹೊಗಳ್ತಿದ್ದೀರಾ, ನನಗೆ ಒಂಥರ ಆಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್ ಹಾಗೆಲ್ಲ ಇಲ್ಲ ಬ್ರದರ್, ಇರೋದನ್ನೇ ಹೇಳಿದೆ, ನೀವು ನನಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಲ್ಲ ಅದಕ್ಕೆ ನಾನಂತೂ ತುಂಬಾ ಖುಷಿಯಾಗಿದ್ದೀನಿ. ಈ ಹಿಂದೆ ನನಗಾಗಿರೋ ಅವಮಾನಕ್ಕೆಲ್ಲ, ಅದರಲ್ಲೂ ಕೆಲಸದ ವಿಷಯದಲ್ಲಂತೂ ನನಗೆ ತುಂಬಾ ಅವಮಾನ ಆಗಿದೆ, ಅದನ್ನು ನೆನೆಸ್ಕೊಂಡ್ರೆ ನನಗೆ ತುಂಬ ಇರಿಟೇಟ್ ಆಗುತ್ತೆ. ಇದೆಲ್ಲ ಆಗಿರೋದು ಅವಳಿಂದನೇ, ಅದೇ ನಾ ಹೇಳಿದ್ನಲ್ಲ ನನಗೆ ಒಬ್ಳು ಹೆಂಡ್ತಿ ಇದ್ಲು ಅಂತ, ಎಲ್ಲ ಅವಳಿಂದನೇ ಆಗಿದ್ದು. ಯಾವ ಲೆವೆಲ್ಗೆ ಅವಮಾನ ಮಾಡ್ತಿದ್ಲು ಅಂದರೆ ನಾನು ಮಾಡ್ತಿದ್ನಲ್ಲ ಕೆಲಸ ನಾನು ಕೊಟ್ಟಿರೋ ಭಿಕ್ಷೆ ಅಂತ ನನಗೆ ಯಾವಾಗ ನೋಡಿದ್ರೂ ಕಾಟ ಕೊಡ್ತಿದ್ಲು ಅಂತ ಹೇಳ್ತಾನೆ. ಆಗ ಆದಿ ಓ ಅದಕ್ಕೆ ಅಲ್ವಾ ನೀವು ಕೆಲಸ ಬಿಟ್ಟಿದ್ದು ಅಂತ ಕೇಳ್ತಾನೆ. ಅದಕ್ಕೆ ತಾಂಡವ್ ಎಸ್ ಬ್ರದರ್, ಏನು ಗೊತ್ತಾ ಬ್ರದರ್, ನಮಗೆ ಲೈಫಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಬಂದರೆ ಅದರ ರೂಟ್ ಕ್ರಾಸ್ ಹುಡುಕಬೇಕು, ಆ ರೂಟ್ ಕ್ರಾಸ್ನ ರಿಮೂವ್ ಮಾಡಿದ್ರೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುತ್ತೆ ಅಂತ ತಾಂಡವ್ ಹೇಳ್ತಾನೆ. ಅದಕ್ಕೆ ಆದಿ ಅದು ಹೇಗೆ ಅಂತ ಕೇಳ್ತಾನೆ. ಅದಕ್ಕೆ ತಾಂಡವ್ ಈಗ ನೋಡಿ ಬ್ರದರ್, ಅವಳು ನನಗೆ ಕೊಡ್ತಿರೋ ಕಷ್ಟ ಅಂದರೆ ಅವಳೇ ನನ್ನ ಪ್ರಾಬ್ಲಮ್, ಬಟ್ ಆ್ಯಕ್ಚುಲಿ ಇದರ ರೂಟ್ ಕ್ರಾಸ್ ಏನು, ಅವಳು ನನಗೆ ಕೊಡಿಸಿರೋ ಕೆಲಸ. It means ಈ ರೂಟ್ ಕ್ರಾಸ್ನ ರಿಮೂವ್ ಮಾಡಿಬಿಟ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಅದಕ್ಕೆ ಕೆಲಸದಿಂದ ನಾನೇ ರಿಸೈನ್ ಮಾಡಿಬಿಟ್ಟೆ ಅಂತ ಹೇಳ್ತಾನೆ. ಅದಕ್ಕೆ ಆದಿಗೆ ಏನೋ ಐಡಿಯಾ ಬಂದು ವಾವ್ ಬ್ರದರ್ ಸಖತ್ತಾಗಿ ಹೇಳಿದ್ರಿ, ನಾನು ಬೆಳಗ್ಗೆಯಿಂದ ನನ್ನ ತಮ್ಮನ ಮದುವೆನ ಹೇಗೆ ಕ್ಯಾನ್ಸಲ್ ಮಾಡೋದು ಅಂತ ತುಂಬ ಯೋಚನೆ ಮಾಡ್ತಿದ್ದೆ, ನಿಮ್ಮ ಮಾತಿಂದ ನನಗೆ ಒಳ್ಳೆ ಐಡಿಯಾ ಸಿಕ್ತು. ನನ್ನ ತಮ್ಮನ ಮದುವೆ ಆಗ್ತಿರೋ ಹುಡುಗಿ ಅವರ ಫ್ಯಾಮ್ಲಿ ದುಡ್ಡುಗೋಸ್ಕರನೇ ಮದುವೆ ಆಗ್ತಿರೋದು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅದನ್ನು ನಮ್ಮ ಅಪ್ಪನ ಮುಂದೆ ಹೇಗೆ ಪ್ರೂವ್ ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ನಿಮ್ಮ ಮಾತಿಂದ ಒಂದು ಒಳ್ಳೆ ಐಡಿಯಾ ಸಿಕ್ತು. Thank you brother. ನನಗೆ ಈಗ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಆದಷ್ಟು ಬೇಗ ಹೋಗಬೇಕು. If you don't mind ನಾನು ಹೋಗ್ಬೋದಾ ಅಂತ ಕೇಳ್ತಾನೆ. ಅದಕ್ಕೆ ತಾಂಡವ್, ಏನು ಬ್ರದರ್ ಹೀಗೆಲ್ಲ ಕೇಳ್ತಿದ್ದೀರಿ, ಪ್ಲೀಸ್ ಹೋಗಿ ಬನ್ನಿ ಅಂತ ಹೇಳ್ತಾನೆ. ಆಗ ಆದಿ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಕುಸುಮ, ಏನಾಗಿದೆ ಸುನಂದ ನಿಮಗೆ? ಒಂದು ಕಾರ್ಡ್ಗೆ 120 ರೂಪಾಯಿ ಆದರೂ ಪರವಾಗಿಲ್ಲ, ನಾವು ಮಾಡಿಸ್ತೀವಿ ಅಂತ ಒಪ್ಕೊಂಡ್ರಲ್ಲ ಅಂತ ಕೇಳ್ತಾಳೆ. ಪೂಜಾನು ಕೂಡ, ಅಮ್ಮ ಏನಾಗಿದೆ ನಿನಗೆ? ಅಕ್ಕನ ಏನಂತ ಅಂದ್ಕೊಂಡಿದ್ಯಾ? ಅವರು ಇದಕ್ಕೆಲ್ಲ ಬೇಕಂತಾನೆ ಮಾಡ್ತಿದ್ದಾರೆ, ನೀನು ಅವರ ತಾಳಕ್ಕೆ ತಕ್ಕಂತೆ ಕುಣಿತಿದ್ದೀಯಲ್ಲ ಅಂತ ಕೇಳ್ತಾಳೆ. ಆಗ ಕುಸುಮ, ಈಗ ಮದುವೆಗೆ ಎಷ್ಟು ಕಾರ್ಡ್ ಬೇಕಾಗುತ್ತೆ ನಿಮಗೆ ಗೊತ್ತಾ? 700ರಿಂದ 800 ಕಾರ್ಡ್ ಬೇಕು, ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಲೆಕ್ಕ ಹಾಕಿದ್ದೀರಾ ಅಲ್ಲ? ಇದನ್ನೆಲ್ಲ ಮಾಡೋದು ಏನು ಆಟ ಅಂದ್ಕೊಂಡಿದ್ದೀರಾ? ಹಿಂದೆ ಮುಂದೆ ಯೋಚನೆ ಮಾಡದೆ ಎಲ್ಲದಕ್ಕೂ ಒಪ್ಕೊಂಡು ಬಿಡ್ತೀರಲ್ಲ ನೀವು ಅಂತ ಹೇಳ್ತಾಳೆ. ಅದಕ್ಕೆ ಸುನಂದ, ನೋಡಿ ನಾ ಏನು ಚಿಕ್ಕ ಮಗು ಅಲ್ಲ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಬೇರೆಯವ್ರ ಹತ್ರ ಕಲಿಬೇಕಾಗಿಲ್ಲ. ಅಲ್ಲ ಅಭಿಕ್ತಿಯಮ್ಮ, ಎಷ್ಟೇ ವಿಷಯದಲ್ಲಿ ಅವರು ನಮಗೆ ಹೊಂದ್ಕೊಂಡು ಹೋಗ್ತಿದ್ದಾರೆ ತಾನೆ, ಅದನ್ನು ನಾವು ತಪ್ಪಾಗಿ ಬಳಸ್ಕೋಬಾರ್ದು ಅಂತ ಸುನಂದ ಹೇಳ್ತಾಳೆ. ಅದಕ್ಕೆ ಸುಂದ್ರಿ, ಹಾಗಂತ ಎಲ್ಲದಕ್ಕೂ ಒಪ್ಕೊಳಕ್ಕೆ ಹೋದರೆ ಹೇಗೆ ಸುನಂದಕ್ಕ ಅಂತ ಕೇಳ್ತಾಳೆ. ಆಗ ಸುನಂದ, ಸುಂದ್ರಿ ನನ್ನ ಕೆಣಕಬೇಡ ನೀನು, ನಾನು ಎಲ್ಲದಕ್ಕೂ ಒಪ್ಕೊಂಡಿಲ್ಲ, ಇವಳು ಮದುವೆನ ಅದ್ದೂರಿಯಾಗಿ ಮಾಡ್ತೀನಿ ಅಂತ ಯಾರು ಒಪ್ಕೊಂಡಿದ್ದು? ಇವಳು ತಾನೇ ಒಪ್ಕೊಂಡಿದ್ದು ಅಂತ ಭಾಗ್ಯನ ಕಡೆ ಕೈ ಮಾಡಿ ತೋರಿಸಿ, ಭಾಗ್ಯ ನೀ ಹೇಳು, ಈಗ ಅವರು ಹೇಳ್ದ ಹಾಗೆ ಮದುವೆ ಕಾರ್ಡ್ ಮಾಡ್ಸೋಕ್ಕಾಗುತ್ತೋ ಇಲ್ವೋ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಅಮ್ಮ ಪ್ಲೀಸ್ ಕೂಗಾಡಬೇಡ, ಮಾಡೋಣ, ಎಲ್ಲದನ್ನೂ ಮಾಡೋಣ, ನಾ ಹೇಳಿದ್ನಲ್ಲ ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಅಂತ ಹೇಳಿ ನಾ ಈಗಲೇ ಅಂಗಡಿಗೆ ಹೋಗಿ ಸ್ಯಾಂಪಲ್ ತೊಗೊಂಡು ಬರ್ತೀನಿ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಕನಿಕಾ ಮತ್ತು ಮೀನಾಕ್ಷಿ ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಕನಿಕಾ ಹೇಳ್ತಾಳೆ, ಏನು ಹೇಳಿ ಅತ್ತೆ, ನೀವು ಮಾಡಿದ್ದು ನನಗೆ ಇಷ್ಟ ಆಗಿಲ್ಲ, ಅವ್ರ ಅನುಕೂಲ ತಕ್ಕಂತೆ ವೆನ್ಯೂ ಬುಕ್ ಮಾಡು ಅಂತ ಹೇಳಬಾರ್ದಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಮೀನಾಕ್ಷಿ, ಹೇಳಿದರೆ ಅರ್ಥ ಆಗಲ್ವಾ, ಎಲ್ಲ ಶಾಕ್ ಒಟ್ಟಿಗೆ ಕೊಟ್ಟರೆ ಮಜಾನೇ ಬರಲ್ಲ, ಒಂದೊಂದೇ ಕೊಡ್ತಾ ಹೋಗಬೇಕು ನೋಡು, ನೀನು ತಲೆ ಕೆಡಿಸ್ಕೋಬೇಡ, ಯಾವಾಗ ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಮನೆ ಬರುತ್ತೆ. ಮನೆ ಕಾರಿಂದ ಇಳಿದು ಮನೆಗೆ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಆದಿ ಬಂದು ಅತ್ತೆ ಅಂತ ಕೂಗ್ತಾನೆ. ಅತ್ತೆ ಅಪ್ಪ ಎಲ್ಲಿ ಅಂತ ಕೇಳ್ತಾನೆ. ಆಗ ಮೀನಾಕ್ಷಿ, ಯಾರಾದರೂ ಬರ್ತಿದ್ದಾರಾ, ಅಣ್ಣ ಇನ್ನೂ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ ಅಂತ ಹೇಳ್ತಾಳೆ. ಆಗ ಆದಿ, ಹೌದಾ ಸರಿ ಓಕೆ ಅಂತ ಹೇಳ್ತಾನೆ. ಅದಕ್ಕೆ ಕನಿಕಾ, ಇಲ್ಲ ಬ್ರೋ ಏನಾಯಿತು, ಯಾಕೆ ಇಷ್ಟೊಂದು ಖುಷಿಯಾಗಿದೆಯಾ, ಏನು ವಿಷಯ ಅಂತ ಕೇಳ್ತಾಳೆ. ಅದಕ್ಕೆ ಆದಿ, ಅಪ್ಪನ ಹತ್ರ ತುಂಬ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಾಗಿತ್ತು. ಇಂಪಾರ್ಟೆಂಟ್ ವಿಷಯನ ಏನದು ಅಂತ ಮೀನಾಕ್ಷಿ ಕೇಳ್ತಾಳೆ. ಅದಕ್ಕೆ ಆದಿ, ನಾವು ಮದುವೆ ನಿಲ್ಲಿಸೋಕೆ ಯೋಚನೆ ಮಾಡ್ತಿದ್ವಿ ಅಲ್ಲ, ಅದಕ್ಕೊಂದು ಫಸ್ಟ್ ಕ್ಲಾಸ್ ಐಡಿಯಾ ಸಿಕ್ಕಿದೆ. ಈ ಪೂಜಾ ಕಿಶನ್ ಹಿಂದೆ ಯಾಕೆ ಬಿದ್ದಿದ್ದಾಳೆ ಹೇಳು, ಅದರ ರೂಟ್ ಕ್ರಾಸ್ ಏನು ಹೇಳು, ಅದನ್ನು ನಾನು ತಿಳ್ಕೊಂಡಿದ್ದೀನಿ. ಅತ್ತೆ, ಯಾವ ಪ್ರಾಬ್ಲಮ್ನು ಸಾಲ್ವ್ ಮಾಡಬೇಕು ಅಂದರೆ ಅದರ ರೂಟ್ ಕ್ರಾಸ್ ಹುಡುಕಬೇಕು, ಅದನ್ನು ಹುಡುಕಿ ಆ ರೂಟ್ ಕ್ರಾಸ್ನ ರಿಮೂವ್ ಮಾಡಿದರೆ ಅದಾಗೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಕನಿಕಾ, ಬ್ರೋ ನೀನು ಏನು ಹೇಳ್ತಿದ್ಯಾ, ನನಗೇನೂ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಆದಿ, ಕನಿಕಾ ಅಪ್ಪ ಮನೆಗೆ ಬರಲಿ, ಅವರ ಹತ್ರ ಮಾತಾಡಿ ಎಲ್ಲ ಸರಿ ಮಾಡ್ತೀನಿ, ಭಾಗ್ಯ ಆ್ಯಂಡ್ ಫ್ಯಾಮ್ಲಿನೇ ಬಂದು ಈ ಮದುವೆನ ನಿಲ್ಲಿಸಿ ಅಂತ ಹೇಳ್ತಾರೆ, ಹಾಗೆ ಮಾಡೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾನೆ.
ಅದಕ್ಕೆ ಮೀನಾಕ್ಷಿ ಆದಿ ಏನು ಮಾಡ್ತಿದ್ದೀಯ ಅಂತ ಹೇಳಬಾರ್ದಾ ಅಂತ ಕೇಳ್ತಾಳೆ. ಅದಕ್ಕೆ ಆದಿ ವೇಟ್ ಆ್ಯಂಡ್ ವಾಚ್ ಅಂತ ಹೇಳ್ತಾನೆ. ಈ ಕಡೆ ಭಾಗ್ಯ ಮನೆಯಲ್ಲಿ ಎಲ್ಲರೂ ಸೇರಿಕೊಂಡು ಕಾರ್ಡ್ ಸೆಲೆಕ್ಟ್ ಮಾಡ್ತಾರೆ. ಕಾರ್ಡ್ ಮನೆ ಜನಕ್ಕೆ ಎಲ್ರಿಗೂ ಇಷ್ಟ ಆಗುತ್ತೆ. ಆಗ ಧರ್ಮ, ಮಗಳೇ ಈ ಕಾರ್ಡ್ನ ಒಂದು ಫೋಟೋನ ತೆಗೆದು ಬೀಗರಿಗೆ ಕಳಿಸು ಅಂತ ಹೇಳ್ತಾರೆ. ಅದಕ್ಕೆ ಭಾಗ್ಯ, ಹಾಂ ಮಾವ ಈಗಲೇ ಕಳಿಸ್ತೀನಿ ಅಂತ ಕಾರ್ಡ್ ಫೋಟೋ ತೆಗೆದು ಮೀನಾಕ್ಷಿಗೆ ಕಳಿಸ್ತಾರೆ. ಆಗ ಭಾಗ್ಯ ಮೀನಾಕ್ಷಿಗೆ ಕಾಲ್ ಮಾಡ್ತಾಳೆ. ಮೀನಾಕ್ಷಿ ಕಾಲ್ ರಿಸೀವ್ ಮಾಡಿ, ಏನು ಭಾಗ್ಯ ಏನಾದರೂ ಬೇಕಿತ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಏನಿಲ್ಲ ಮೇಡಮ್, ನಿಮಗೆ ಕಾರ್ಡ್ದು ಫೋಟೋ ಕಳಿಸಿದ್ದೆ, ಒಂದು ಸಲ ನೋಡಿಬಿಟ್ಟು ಹೇಳ್ತೀರಾ ಹೇಗಿದೆ ಅಂತ ಕೇಳ್ತಾಳೆ. ಅದಕ್ಕೆ ಮೀನಾಕ್ಷಿ ಸರಿ ನೋಡಿಬಿಟ್ಟು ಹೇಳ್ತೀನಿ ಅಂತ ಫೋಟೋನ ನೋಡಿ, ಹಾಂ ಭಾಗ್ಯ ತುಂಬ ಚೆನ್ನಾಗಿದೆ, ಇವತ್ತೇ ಪ್ರಿಂಟಿಗೆ ಕೊಡು ಓಕೆನಾ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಸರಿ ಮೇಡಮ್ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ಮೀನಾಕ್ಷಿ ಕನಿಕನ ಕರೆದು, ಕನಿಕಾ ಆದಿ ಬಂದು ಕೂಡಲೇ ಅಪ್ಪನ ಹತ್ರ ನಾವು ಅಂದ್ಕೊಂಡಿದ್ದ ಕೆಲಸನ ಮುಗಿಸೋಕೆ ಹೇಳಬೇಕು. ಇನ್ನೊಂದು ವಿಷಯ, ಕಾರ್ಡ್ ಪ್ರಿಂಟ್ ಆಗಿ ಬರೋಕ್ಕೂ ಮುಂಚೆ ನಾವು ಏನಾದರೂ ಮಾಡಲೇಬೇಕು. ಆ ಭಾಗ್ಯನ ಎಲ್ಲ ಕಡೆಯಿಂದನೂ ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಸ್ಬೇಕು. ಅವಳಿಗೆ ಏನು ಮಾಡಬೇಕು ಅಂತಾನೆ ತೋಚಬಾರ್ದು. ನನ್ನ ಹತ್ತಿರ ಒಂದು ಐಡಿಯಾ ಇದೆ. ಕನಿಕನ ಹತ್ರ ಕರೆದು ಈ ಐಡಿಯಾ ಏನು ಅಂತ ಹೇಳ್ತಾಳೆ. ಅದಕ್ಕೆ ಕನಿಕಾ, ವಾವ್ ಅತ್ತೆ ಸಖತ್ತಾಗಿದೆ ಪ್ಲ್ಯಾನ್, ಇವಾಗೆ ಅರ್ಥ ಆಗ್ತಿದೆ ನನಗೆ ಭಾಗ್ಯ ಮನೇಲಿ ಯಾಕೆ ನನಗೆ ಸುಮ್ಮನೆ ಇರೋಕ್ಕೆ ಹೇಳಿದ್ರಿ ಅಂತ. ನೀವು ಹೇಳಿರೋ ವಿಷಯನ ಒಂದು ಕಾಲಲ್ಲಿ ಮುಗಿಸ್ತೀನಿ ನೋಡಿ, ನಿಮ್ಮ ಫೋನ್ ಕೊಡಿ ಅಂತ ಹೇಳಿ ವೆಡ್ಡಿಂಗ್ ಕಾರ್ಡ್ ಪ್ರಿಂಟ್ ಮಾಡೋರಿಗೆ ಕಾಲ್ ಮಾಡಿ, ನಾವು ಹುಡುಗನ ಮನೆ ಕಡೆಯವರು, ಅದರಲ್ಲಿ ಸ್ವಲ್ಪ ಚೇಂಜಸ್ ಮಾಡಬೇಕು, ನೋಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಈ ಕಡೆ ಆದಿ, ಕನಿಕಾ, ಮೀನಾಕ್ಷಿ ಮತ್ತು ಅವರ ಅಪ್ಪ ಬರೋದನ್ನು ಕಾಯ್ಕೊಂಡು ಕೂತಿರ್ತಾರೆ. ಆಗ ಕಾಮತ್ ಅವರು ಬಂದ ಮೇಲೆ, ಅಪ್ಪ ಬಂದ್ರ ಬನ್ನಿ ಕೂತ್ಕೊಳ್ಳಿ, ನಾನು ನಿಮಗೋಸ್ಕರನೇ ಕಾಯ್ತಾ ಇದ್ದೆ, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು, ಬನ್ನಿ ಅಪ್ಪ ಅಂತ ಹೇಳ್ತೀನಿ ಅಂತ ರೂಮ್ಗೆ ಕರ್ಕೊಂಡು ಹೋಗ್ತಾನೆ. ಅಪ್ಪ, ಕಿಶನ್ ಮದುವೆ ವಿಷಯದಲ್ಲಿ ನೀವು ನನಗೊಂದು ಮಾತು ಕೊಟ್ಟಿದ್ದೀರಿ, ಮದುವೆನ ನಿಲ್ಲಿಸೋದು ಬಿಟ್ಟು ಬೇರೆ ಏನೇ ಇದ್ದರೂ ಕೇಳು ಅಂತ. ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ಅಪ್ಪ, ಅದಕ್ಕೆ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಅದು ಕಿಶನ್ ಮದುವೆಗೆ ಸಂಬಂಧಪಟ್ಟಿದ್ದು. ವಿಷಯ ಏನು ಅಂದರೆ ಅಂತ ಕಾಮತ್ ಅವರು ಹತ್ರನೇ ಏನೋ ಮಾತಾಡ್ತಾನೆ. ಆಗ ಅದಕ್ಕೆ ಕಾಮತ್ ಅವರು ಶಾಕ್ ಆಗಿ, ಆದಿ ಏನು ಹೇಳ್ತಾ ಇದೀಯ ನೀನು ಅಂತ ಕೇಳ್ತಾರೆ. ಅದಕ್ಕೆ ಆದಿ, ಹೌದಪ್ಪ, ಇದನ್ನು ಮಾಡಬೇಕು ಅಂತ ಅನಿಸ್ತಾ ಇದೆ, ಮಾಡ್ತಾ ಇದ್ದೀನಿ, ಅದಕ್ಕೆ ನಿಮ್ಮ ಒಪ್ಪಿಗೆ ಇದೆ ಅಂತ ಅಂದ್ಕೊಂಡಿದ್ದೀನಿ ಅಂತ ಕೇಳ್ತಾನೆ. ಅದಕ್ಕೆ ಕೇಳ್ತಾನೆ. ಆಗ ಹೊರಗಡೆ ಕನ್ನಿಕಾ ಮೀನಾಕ್ಷಿ ಕಾಯ್ತಾ ಇರ್ತಾರೆ. ಅತ್ತೆ, ಬ್ರೋ ಅವಾಗಿಂದ ಅಪ್ಪನ ಜೊತೆ ಮಾತಾಡ್ತಾ ಇದ್ದಾನೆ, ಏನು ವಿಷಯ ಅಂತ ಕೇಳ್ತಾಳೆ. ಅದಕ್ಕೆ ಮೀನಾಕ್ಷಿ, ನನಗೂ ಅದೇ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ಆದಿ ಮತ್ತು ಕಾಮತ್ ಅವರು ಹೊರಗಡೆ ಬರ್ತಾರೆ. ಎಲ್ಲರೂ ಸೋಫಾ ಮೇಲೆ ಕೂತ್ಕೋತಾರೆ. ಆಗ ಆದಿ, ಅಪ್ಪ ನಿಮ್ಮ ಡಿಸಿಷನ್ ನೀವು ಇನ್ನೂ ತಿಳಿಸಿಲ್ಲ, ಎಷ್ಟು ಬೇಗ ತಿಳಿಸಿದ್ರೆ ಅಷ್ಟು ಒಳ್ಳೆಯದು ಅಂತ ಹೇಳ್ತಾನೆ. ಅದಕ್ಕೆ ಕಾಮತ್ ಅವರು, ನೀನು ಇದನ್ನು ಹೇಗಾದರೂ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ಯಾ, ತಡ ಯಾಕೆ, ನಾಳೆನೇ ಆಗಿಬಿಡಲಿ, ಭಾಗ್ಯನ ನಾಳೆ ಬರೋಕೆ ಹೇಳು, ಎಲ್ಲ ನಿರ್ಧಾರನೂ ಆಗಿಬಿಡಲಿ ಅಂತ ಹೇಳ್ತಾರೆ. ಅದಕ್ಕೆ ಆದಿ, ಸರಿಯಪ್ಪ thanks, ಇವಾಗಲೇ ಹೇಳ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಕನಿಕಾ, ಬ್ರೋ ಏನು ಮಾಡೋಕೆ ಹೊರಟಿದ್ಯಾ ನೀನು? ಮೀನಾಕ್ಷಿ ಕೂಡ ತುಂಬಾ ಕನ್ಫ್ಯೂಸ್ ಆಗ್ತಿದೆ ಆದಿ, ಏನು ನೀನು ಏನು ಮಾಡೋಕೆ ಹೊರಟಿದ್ಯಾ ಅಂತ ಅರ್ಥನೇ ಆಗ್ತಿಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಆದಿ, ಗೊತ್ತಾಗುತ್ತೆ, ನಾಳೆ ಬೆಳಿಗ್ಗೆ ನೀವೇ ನಿಮ್ಮ ಕಣ್ಣಾರೆ ನೋಡ್ತೀರಾ ಅಂತ ಹೇಳ್ತಾನೆ. ಈ ಕಡೆ ತಾಂಡವ್ ಶ್ರೇಷ್ಠ ಹತ್ತಿರ, ನಿಜವಾಗ್ಲೂ ನಾನು ತುಂಬ ಲಕ್ಕಿ, ಆದಿ ಸರ್ ಅಂತವರು ಒಳ್ಳೆಯವರು ಸಿಕ್ಕಿದ್ದಾರೆ, ನಮ್ಮಿಬ್ಬರದು ಎಷ್ಟು ಚೆನ್ನಾಗಿ ಥಿಂಕಿಂಗ್ ಮ್ಯಾಚ್ ಆಗುತ್ತೆ ಗೊತ್ತಾ, ನಾ ಏನು ಐಡಿಯಾ ಕೊಟ್ಟರು ಅವರಿಗೆ ಕನೆಕ್ಟ್ ಆಗುತ್ತೆ, ಅವ್ರ ಪ್ರತಿ ಮಾತು ನನಗೆ ಕನೆಕ್ಟ್ ಆಗುತ್ತೆ, ದಿನದಿಂದ ದಿನಕ್ಕೆ ನಮ್ಮಿಬ್ಬರ ಬಾಂಡ್ ತುಂಬಾ ಸ್ಟ್ರಾಂಗ್ ಆಗ್ತಾಯಿದೆ ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ, ಬಟ್ ಅವ್ರ್ಯಾಕೆ ನಿನಗೆ ಹೆಲ್ಪ್ ಮಾಡ್ತಿದ್ದಾರೆ? ಆ್ಯಕ್ಚುಲಿ ಅವ್ರು ಯಾರು? ಅವರು ಹೋಗ್ತಾ ಇರೋ ಸ್ಪೀಡ್ ನೋಡ್ತಿದ್ರೆ ನನಗೆ ಯಾಕೋ ಸರಿ ಕಾಣ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್, ನೀನು ಈ ಥರ ಹೇಳ್ತೀಯಾ ಅಂತ ಅಂದ್ಕೊಂಡಿದ್ದೆ ಬಿಡು, ಯಾಕೆಂದರೆ ನೀನು ದುಬಾಕ್ ಅಂತ ಹೇಳಿರೋ ಐಡಿಯಾನ ಅವರು ಒಪ್ಕೊಂಡ್ರು ಅಲ್ವಾ? ಸೊ ಈ ಥರ ಅನುಮಾನ ಪಡೋದು ಸಹಜನೇ. ನಿನಗೆ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ ಶ್ರೇಷ್ಠ. ಒಂದಿನ ಅವರನ್ನು ಲಂಚಿಗೆ ಇನ್ವೈಟ್ ಮಾಡ್ತೀನಿ, ಆವಾಗ ನಿನಗೆ ಗೊತ್ತಾಗುತ್ತೆ ಅವರು ಎಷ್ಟು ಒಳ್ಳೆಯವರು ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.